ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ಒಂದು ವಿಷಯ ಏನಪ್ಪ ಅಂತಂದರೆ ಕಾಂಗ್ರೆಸ್ನ ಒಂದು ಗ್ಯಾರಂಟಿ ಯೋಜನೆಗಳ ಒಂದು ಮಾಹಿತಿಯನ್ನು ಕುರಿತು ನೋಡ್ತಾ ಹೋಗೋಣ. ಇವಾಗ ನೋಡ್ತಾ ಇರ್ಬೋದು ಸ್ನೇಹಿತರೆ, ಕಾಂಗ್ರೆಸ್ ಏನಪ್ಪ ಅಂತಂದರೆ ಇವಾಗ ರಾಜ್ಯ ಸರ್ಕಾರದಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ 5 ಗ್ಯಾರಂಟಿ ಯೋಜನೆಗಳು ಏನಪ್ಪ ಅಂತಂದರೆ ಚಾಲ್ತಿಯಲ್ಲಿದ್ದಾವೆ. ನೋಡ್ತಾ ಇರ್ಬೋದು, ಯುವ ನಿಧಿ ಆಗಿರ್ಬೋದು, ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಏನಪ್ಪ ಅಂತಂದರೆ ಮತ್ತು ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಉಚಿತ ಪ್ರಯಾಣ ಆಗಿರ್ಬೋದು. ಹೀಗೇನಪ್ಪ ಅಂತಂದರೆ 5 ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿತ್ತು. ಸರ್ಕಾರ ಏನಪ್ಪ ಅಂತಂದರೆ ಹೇಳಿದಂತೆ ಏನಪ್ಪ ಅಂದ್ರೆ ನೋಡಿದಂತೆ ಮಾಡಿತ್ತು ಕೆಲಸವನ್ನು. ಇವಾಗ ಏನಪ್ಪ ಅಂದ್ರೆ 5 ಯೋಜನೆಗಳು ಕೂಡ ಜಾರಿಯಲ್ಲಿ ಇದ್ದಾವೆ. ಏನು ಇನ್ನೊಂದು ಏನಪ್ಪ ಅಂತಂದರೆ ಘೋಷಣೆಯನ್ನು ಮಾಡಿದೆ. ಏನು ಹೊಸ ಏನಪ್ಪ ಅಂತಂದರೆ ಐದು ಯೋಜನೆಗಳನ್ನ ಈಗಾಗಲೇ ಮತ್ತೆ ಜಾರಿ ಮಾಡಿದೆ. ಆ ಯೋಜನೆಗಳು ಯಾವ್ಯಾವು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಏನು ನೋಡ್ತಾ ಇರ್ಬೋದು, ಮಹಿಳೆಯರಿಗೆ ಏನಪ್ಪ ಅಂತಂದರೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಉಚಿತವಾಗಿ ಕೊಡ್ತೀವಿ ಅಂತ ಕೂಡ ಈಗಾಗಲೇ ಸರ್ಕಾರ ಏನಪ್ಪ ಅಂತಂದರೆ ಗ್ಯಾರಂಟಿಯನ್ನು ಘೋಷಣೆ ಮಾಡಿದೆ. ಇದೇನಪ್ಪ ಅಂತಂದರೆ ಕೇವಲ ಮಹಿಳೆಯರಿಗೆ ಮಾತ್ರ ಘೋಷಣೆ ಮಾಡಿದೆ. ಇನ್ನು ಆ ಒಂದು ಯೋಜನೆಗಳನ್ನ ನೋಡ್ತಾ ಹೋಗೋಣ. ಇವಾಗ ಮೊದಲನೇದಾಗಿ ಏನಪ್ಪ ಅಂತಂದರೆ ಮಹಾಲಕ್ಷ್ಮಿ ಯೋಜನೆ, ಓಕೆನಾ. ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡಿದಂಥ ಮೊದಲನೇ ಯೋಜನೆ ಯಾವುದಪ್ಪ ಅಂತಂದರೆ ಮಹಾಲಕ್ಷ್ಮಿ ಯೋಜನೆ. ಪ್ರತಿ ಬಡ ಒಂದು ಕುಟುಂಬದ ಒಬ್ಬ ಮಹಿಳೆಗೆ ಏನಪ್ಪ ಅಂತಂದರೆ ಪ್ರತಿ ವರ್ಷ 1 ಲಕ್ಷ ರೂಪಾಯಿ ಸಹಾಯಧನವನ್ನು ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅಂದರೆ ಕೆಳವರ್ಗದ ಮಹಿಳೆಯರಿಗೆ, ಅಂದರೆ ಅತಿ ಬಡತನದಲ್ಲಿ ಇರುವಂಥ ಮಹಿಳೆಯರಿಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಕೂಡ ಮೊದಲನೇ ಘೋಷಣೆಯನ್ನು ಮಾಡಿದ್ದಾರೆ. ಇನ್ನು ಎರಡನೆಯ ಘೋಷಣೆ ನೋಡೋದಾದರೆ ಅರ್ಧದಷ್ಟು ಜನರ ಸಂಖ್ಯೆಗೆ ಏನಪ್ಪ ಅಂತಂದರೆ ಸಂಪೂರ್ಣ ಹಕ್ಕನ್ನು ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅಂದರೆ ನೂತನ ಒಂದು ಕೇಂದ್ರ ಸರ್ಕಾರದ ಉದ್ಯೋಗಗಳಲ್ಲಿ, ಅಂದರೆ ಇನ್ನು ಹೊಸದಾಗಿ ಉದ್ಯೋಗಗಳಲ್ಲಿ ಏನಾದರೂ ಏನಪ್ಪ ಅಂತಂದರೆ ಇಲ್ಲಿ ಮಹಿಳೆಯರಿಗೆ 50% ಏನಪ್ಪ ಅಂತಂದರೆ ಮಹಿಳಾ ಮೀಸಲಾತಿಯನ್ನು ಕೊಡ್ತೀವಿ ಅಂತ ಹೇಳಿದ್ರಿ. ಅಂದರೆ ಅರ್ಧಕ್ಕೆ ಒಂದು ಪೋಸ್ಟ್, ಅಂದರೆ ಇವಾಗ ಎಕ್ಸಾಂಪಲ್ ಹೇಳೋದಾದರೆ ಒಂದು 10 ಪೋಸ್ಟ್ ಕರೆದಿದ್ದಾರೆ ಅಂತಂದರೆ ಅದರಲ್ಲಿ 5 ಪೋಸ್ಟ್ ಹೆಣ್ಮಕ್ಳಿಗೆ, ಈ ರೀತಿಯಾಗಿ ಏನಪ್ಪ ಅಂತಂದರೆ 50% ಮೀಸಲಾತಿಯನ್ನು ಹೆಣ್ಮಕ್ಳಿಗೆ ಕೊಡ್ತೀವಿ ಅಂತ ಕೂಡ ಸರ್ಕಾರ ತನ್ನೊಂದು ಘೋಷಣೆಯನ್ನು ಮಾಡಿದೆ. ಇನ್ನೊಂದು ಘೋಷಣೆ ಏನಪ್ಪ ಅಂತಂದರೆ ಶಕ್ತಿಗೆ ಗೌರವ, ಓಕೆನಾ. ಇಲ್ಲಿ ಕೇಂದ್ರ ಸರ್ಕಾರದ ಏನಪ್ಪ ಅಂತಂದರೆ ಅನುದಾನವನ್ನು ದುಪ್ಪಟ್ಟುಗೊಳಿಸುವ ಮೂಲಕ ಏನಪ್ಪ ಅಂತಂದರೆ ಆಶಾ ಮತ್ತು ಅಂಗನವಾಡಿ ಬಿಸಿಯೂಟ ಕಾರ್ಯಕರ್ತರಿಗೆ ಹೆಚ್ಚಿನ ವೇತನವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು ಮತ್ತು ಆಶಾ ಕಾರ್ಯಕರ್ತರಾಗಿರ್ಬೋದು, ಈ ರೀತಿ ಏನಪ್ಪ ಅಂದ್ರೆ ಅವರಿಗೆ ಮತ್ತು ಬಿಸಿಯೂಟ ಕಾರ್ಯಕರ್ತರಿಗೆ ಏನಪ್ಪ ಅಂದ್ರೆ ಇಲ್ಲಿ ಒಂದು ಹೆಚ್ಚಿನವನ್ನು ವೇತನವನ್ನು ಕೊಡ್ತೀವಿ ಅಂತ ಸರ್ಕಾರ ಹೇಳಿದೆ, ಓಕೆನಾ. ಇನ್ನು ನಾಲ್ಕನೇ ಏನಪ್ಪ ಅಂದ್ರೆ ಘೋಷಣೆ ನೋಡೋದಾದರೆ ಅಧಿಕಾರದ ಮೈತ್ರಿ. ಹೌದು ಸ್ನೇಹಿತರೆ, ಇಲ್ಲಿ ಮಹಿಳೆಯರಿಗೆ ಏನಪ್ಪ ಅಂದರೆ ತಮ್ಮ ಒಂದು ಕಾನೂನು ಹಕ್ಕುಗಳನ್ನ ಪಡೆಯೋದಕ್ಕೆ ಏನಪ್ಪ ಅಂದರೆ ಸರ್ಕಾರದ ಒಂದು ಯೋಜನೆಗಳ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಪ್ರತಿಯೊಂದು ಪಂಚಾಯತ್ನಲ್ಲಿ ಅವರಿಗೆ ಏನಪ್ಪ ಅಂದರೆ ಅಧಿಕಾರವನ್ನು ಕೊಡ್ತಾರೆ, ಓಕೆನಾ. ಅಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಮಹಿಳೆಯರು ಏನಪ್ಪ ಅಂತಾರೆ ಅಲ್ಲಿ ತಮ್ಮ ಒಂದು ಏನಾದರೂ ಸಮಸ್ಯೆಯನ್ನು ಕೇಳಿಬಿಟ್ಟು ಪರಿಹಾರನ ಕಂಡುಕೊಳ್ಬೋದು ಅಂತ ಕೂಡ ಸರ್ಕಾರ ಹೇಳಿದೆ.
ಇನ್ನು ಐದನೇ ಘೋಷಣೆ ನೋಡೋದಾದರೆ ಸಾವಿತ್ರಿಬಾಯಿ ಫುಲೆ ಹಾಸ್ಟೆಲ್ ಅಂತ ಹೇಳಿದ್ದಾರೆ. ಅಂದರೆ ಉದ್ಯೋಗಸ್ಥ ಮಹಿಳೆಯರಿಗೆ ಏನಪ್ಪ ಅಂದ್ರೆ ವಸತಿ ನಿಲಯಗಳ ಒಂದು ಸಂಖ್ಯೆಯನ್ನು ದ್ವಿಗುಣಗೊಳಿಸಲಾಗುವುದು ಅಂತ ಹೇಳಿದ್ದಾರೆ. ಈಗಾಗಲೇ ಏನಪ್ಪ ಸರ್ಕಾರಿ ಒಂದು ಯೋಜನೆಗಳು ಅಥವಾ ಸರ್ಕಾರದ ಒಂದು ಹುದ್ದೆಯಲ್ಲಿ ಪಡೆದಿರುವಂಥ ಒಂದು ಮಹಿಳೆಯರಿಗೆ ವಸತಿ ನಿಲಯಗಳ ಒಂದು ಏನಪ್ಪ ಅಂತಂದರೆ ಹೆಚ್ಚಿನ ರೀತಿಯಲ್ಲಿ ನಿರ್ಮಿಸಿ ನಿಮಗೆ ಅನುಕೂಲವನ್ನು ಮಾಡಿಕೊಡ್ತೀವಿ ಅಂತ ಕೂಡ ಸರ್ಕಾರ ಹೇಳಿದೆ. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿಯಾಗಿ ಏನಪ್ಪ ಅಂತಂದರೆ ಸರ್ಕಾರವು ತನ್ನ ಒಂದು 5 ಗ್ಯಾರಂಟಿ ಘೋಷಣೆಗಳನ್ನ ಮತ್ತೆ ಮಾಡಿದೆ ಅಂತ ಹೇಳ್ತಾ, ಓಕೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.